ನಮ್ಮ School ಇಷ್ಟೊಂದು ಚೆನ್ನಾಗಿದೆಯಾ? ಟೆಂತ್ ಮುಗಿದ್ಮೇಲೆ ಒಂದು ಸರಿನೂ ನೋಡೋವಂಥ ಅವಕಾಶ ಸಿಕ್ಕೇ ಇರಲಿಲ್ಲ ನನಗೆ. ನಾನು ಓದಬೇಕಾದ್ರೆ ಹೆಂಚಿನ ಶೆಡ್ಗಳು ಇದ್ದಿದ್ದ ಜಾಗದಲ್ಲೆಲ್ಲ ಎಷ್ಟು ದೊಡ್ಡ ಬಿಲ್ಡಿಂಗ್ ಇದೆ ನೋಡಿ. ಇದು ಆಡಿಟೋರಿಯಂ. ಮೊದಲೆಲ್ಲ ನಾವೇನಾದರೂ ಫಂಕ್ಷನ್ಸ್ ಮಾಡ್ತಾ ಇದ್ದೀವಿ, ಸ್ಕೂಲ್ ಡೇ ಮಾಡ್ತೀವಿ ಅಂತ ಅಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬಿಲ್ಡಿಂಗು, ಇದ್ರೊಳಗಡೆನೆ ಪ್ಲೇಸ್ ಇತ್ತು. ಅಂದರೆ ಇದು ಯು ಶೇಪಲ್ಲಿ ಇರುವಂತಹ ಬಿಲ್ಡಿಂಗು. ಇವಾಗ ಅದಕ್ಕೆ ಅಂತಲೇ ಒಂದು ಆಡಿಟೋರಿಯಂ ಆಗಿರೋದು ನನಗಂತೂ ತುಂಬ ಖುಷಿ ಆಯಿತು. ಒಳಗಡೆ ಸಖತ್ತಾಗಿತ್ತು. ನಾವಂತೂ ಅದೃಷ್ಟ ಮಾಡಿರಲಿಲ್ಲ ಬಿಡಿ. ಆಮೇಲೆ ಆಮೇಲೆ ಎಷ್ಟೆಲ್ಲ ಚೇಂಜಸ್ ಆಗಿದೆ. ಅಟ್ಲೀಸ್ಟ್ ನನ್ನ ಮಗಳು ಡ್ಯಾನ್ಸ್ ಕಾರಣಕ್ಕಾದ್ರೂ ನಾನು ಈ ಬಿಲ್ಡಿಂಗ್ನ ನೋಡ್ತಾ ಇದ್ದೀನಿ.
ಇಲ್ಲಿ ಒಳಗಡೆ ಎಲ್ಲ ಕ್ಲಾಸ್ ಮಾಡಲ್ವೇ ನಮ್ಮ ಇವಾಗ? ಈ ಕ್ಲಾಸಸ್ ಎಲ್ಲ ಮಾಡ್ತಾರಾ? ಇಲ್ಲ ಅಲ್ವಾ? ನ್ಯೂ ಬಿಲ್ಡಿಂಗ್ಸ್ ಅಷ್ಟೇನಾ? ಇಲ್ಲಿ ಒಳಗಡೆ ನಿಮ್ಗೆ ಎಂಟ್ರಿ ಇಲ್ಲ?
ತುಂಬಾ ಹಳೇದಾಗಿದೆ ಅಲ್ವಾ? ನೋಡೋದಕ್ಕೆ ಇದೊಂದೇ ನಮಗೆ ಹಳೇ ಬಿಲ್ಡಿಂಗ್ ಅಂತ ಕಾಣಿಸೋದು. ಇನ್ನು ಸುತ್ತಮುತ್ತ ಇರೋದೆಲ್ಲ ಹೊಸ ಬಿಲ್ಡಿಂಗೇ ಆಗಿದೆ. ಇದೆಲ್ಲ ಆವಾಗ ಸ್ಟಾಫ್ ರೂಮ್, ಆಫೀಸ್ ರೂಮ್ ಆಗಿರ್ತಿತ್ತು. ನಾನು ಅದನ್ನೇ ನನ್ನ ತಮ್ಮಂಗೆ ಹೇಳ್ತಾ ಇದ್ದೆ, ನಾವಿದ್ದಾಗೆಲ್ಲ ಹೇಗಿತ್ತು ನೋಡು, ಈಗಂತೂ ನಾವು ಓದಿದ್ದ ಜಾಗದಲ್ಲೆಲ್ಲ ಹೊಸ ಹೊಸ ಬಿಲ್ಡಿಂಗ್ ಆಗಿದೆ. ನಾವು ಓದಿದ್ದು ಶೆಡ್, ಅಂದರೆ ಹೆಂಚಿನ ಶೆಡ್ಡೆಲ್ಲ ಇತ್ತು. ಅದು ಅವಾಗೆಲ್ಲ ರಿಮೂವ್ ಮಾಡಿ ಇವಾಗ ಈ ಥರ ಹೊಸ ಬಿಲ್ಡಿಂಗ್ ಸುತ್ತ ಕಟ್ಟಿ ಹಾಗೆ ಒಂದು ಆಡಿಟೋರಿಯಮು ಆಗಿದೆ. ಇವ್ರ ಅಮ್ಮನ ಡ್ಯೂಟಿ ಒಂದಿನದ ಮಟ್ಟಿಗೆ ನನಗೆ ಶಿಫ್ಟ್ ಆಗಿದೆ. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ಇತ್ತು. ಹಾಗೆ ಅವಳಿಗೆ ತಿಂಡಿ ತಿನ್ಸ್ಕೊಂಡ್ ಬಂದಿರಲಿಲ್ಲ ಮನೆಯಲ್ಲಿ.
ಇನ್ನೊಂದು ಸ್ವಲ್ಪ ತಿನ್ನಪ್ಪ.
ಅವಳು ತಿನ್ನೋದು ಲೇಟ್ ಅಂತ ಗೊತ್ತು, ಹಾಗಾಗಿ ಬಾಕ್ಸಿಗೆ ಹಾಕೊಂಬಂದಿದ್ದೆ.
ಹ್ಞೂ ಮಾಡು, ತಗೋ. ನೋಡು ಮತ್ತೆ ಅಲ್ಲಿ ನೋಡು, ಪಾಪ ಅಳ್ತಾ ಇದ್ದಾನೆ, ಪಾಪ ಅಳ್ತಾ ಇದ್ದಾನೆ. ತಗೋ ತಗೋ, ನಾನು ಎತ್ಕೋಬೇಕಿಲ್ಲ ಇಲ್ಲ.
ತಿನ್ಬಿಡು ಬೇಗ ಬೇಗ ಬೇಗ, ಒಂಚೂರು ತಿನ್ಬಿಡು, ಒಂಚೂರು ತಿನ್ನು, ತಿನ್ಬಿಡು ಬೇಗ. ಇಲ್ಲ ಏನ್ ಮಾಡ್ದಲ್ಲ ತಿನ್ನ.
ಆ ಮಾಡ್ತಾಳೆ ಇವಾಗ ಭುವಿತಾ. ಆ ಮಾಡಪ್ಪ, ಜನ ಅಲ್ವಾ? ಆ ಮಾಡಪ್ಪ, ಹಂಗೆ ಜಾಣ
ತಗೋ ತಗೋ ತಗೋ.
ಬಿದೋಯ್ತು. ಹಾ ಆಡಪ್ಪ ಆಡಪ್ಪ, ಹೊಸದಲ್ವಾ ಅದು ನೋಡೋದು.
ಇವಾಗ ಇವಾಗಂತೂ ಇವ್ನು ನನ್ನನ್ನು ಒಂದು ನಿಮಿಷನೂ ಬಿಟ್ಟಿರಲ್ಲ. ಇಲ್ಲಿ ಕೂರಿಸ್ಬಿಟ್ಟು ಸ್ವಲ್ಪ ಆಟ ಆಡಲಿ ಅಂತ ಬಿಟ್ಟರೆ ಅಲ್ಲೂ ಕೂಡ ಅಳ್ತಾನೆ ಇದ್ದ. ಅವನು ನನಗೆ ಸಮಾಧಾನ ಮಾಡಿಕೊಂಡು ಇವಳಿಗೆ ತಿಂಡಿ ತಿನ್ನಿಸ್ಕೊಂಡು, ಇಲ್ಲಿ ಕಾರಲ್ಲಿ ತಿನ್ಸೋದಲ್ಲದೆ ಕೆಳಗಡೆ ಅಲ್ಲೊಂದು ಸ್ವಲ್ಪ ಜಾಗ ಇತ್ತು, ಅಲ್ಲೆಲ್ಲ ಕೂರಿಸ್ಕೊಂಡು ಅವಳಿಗೆ ತಿಂಡಿ ತಿನ್ನಿಸ್ಕೊಂಡು ಅವನ್ನ ಆಟ ಆಡಿಸ್ಕೊಂಡು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡಿದ್ದಾಯಿತು. ಎಷ್ಟೆಲ್ಲ ಚೇಂಜಸ್ ಆಗಿದೆ, ಎಷ್ಟು ಇಂಪ್ರೂವ್ ಆಗಿದೆ ಸ್ಕೂಲು. ಹಾಗೆ ನಾನು ಓದಿದ್ದು ಇದೇ school, Empress Girls High School. ಇಲ್ಲಿ ನಾನು ಓಡಾಡ್ತಿರೋವಂಥ ಜಾಗದಲ್ಲಿ ಮರಗಳೆಲ್ಲ ಇತ್ತು. ಸ್ಕೂಲ್ಗೆ ಮುಂಚೆನೇ ಏನಾದರೂ ಹೋದರೆ ನಾವು ಹೋಮ್ವರ್ಕ್ ಮಾಡ್ಕೊತಿದ್ದಿದ್ದು, ಮತ್ತು ಏನಾದರೂ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದರೆ ಅಲ್ಲೇ ಮಾಡ್ಕೊತಾ ಇದ್ವಿ. ಪ್ರಾಜೆಕ್ಟ್ಸು ಆ ಥರದ್ದೆಲ್ಲ ಇರ್ತಿತ್ತಲ್ವ, ಅದೆಲ್ಲ ಅಲ್ಲಿ ಕುತ್ಕೊಂಡು ಮಾಡ್ಕೊತಾ ಇದ್ವಿ. ಹಾಗೆ ಸ್ಟಡೀಸ್ಗೆ ಅಂತ ಬಿಟ್ಟಾಗ ಸ್ಟಡೀಸ್ಗೆಲ್ಲ ಅಲ್ಲೇ ಕುತ್ಕೊಂಡು ಮಾಡ್ಕೊತಾ ಇದ್ದಿದ್ದು. ಸೊ ಅದೆಲ್ಲ ನೆನಪಾಗ್ತಾ ಇತ್ತು ನೋಡಿರಿ. ಆ ಜಾಗ ಇಲ್ಲ ಅಂದ್ರೂ ಸಪೋಸ್ ಅದೇ ಥರ ಇದ್ದಿದ್ದರೆ ಇನ್ನೂ ಮೆಮೊರೀಸ್ ಎಲ್ಲ ಚೆನ್ನಾಗಿ ರೀಕಾಲ್ ಆಗ್ತಿತ್ತು ಅನಿಸುತ್ತೆ. ಬಟ್ ಆ ಜಾಗ ಇಲ್ಲ ಇವಾಗ. ಈ ಥರ ಎಲ್ಲ ಬೇರೆ ಕನ್ಸ್ಟ್ರಕ್ಷನ್ ಆಗಿದೆ. ಪ್ರೇಯರ್ ಕೂಡ ಒಂದೊಂದು ದಿನ ಇಲ್ಲೇ ಆಗ್ತಾಯಿತ್ತು. ಎನ್ ಸಿ ಸಿ ಪ್ಯಾರೇಡ್ ಮಾಡ್ತಾಯಿದ್ವಿ. ನಮ್ಮ ಕ್ಲಾಸೆಲ್ಲ ಮೆಸ್ಸಿಂದ ಇರ್ತಿತ್ತಲ್ವ, ಸೊ ಯಾರು ಪೇರೆಂಟ್ಸ್ ಬಂದ್ರೂ ಚೆನ್ನಾಗಿ ಗೊತ್ತಾಗ್ತಿತ್ತು. ಹಾಗೆ ಪಾಠ ಕೇಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಹೊರಗಡೆನೂ ನೋಡ್ಬೋದಿತ್ತು. ಅದೆಲ್ಲ ನೆನೆಸ್ಕೊಂಡು ಒಂಥರ ನಗು ಬರ್ತಾಯಿತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು, ಖುಷಿ ಆಯಿತು. ನಾನು ಸುತ್ತಮುತ್ತ ಹಾಗೆ ನೋಡಿಕೊಂಡು ನಿಂತ್ಕೊಂಡೇ ಬಿಟ್ಟಿದ್ದೆ. ನನ್ನ ಮಗಳು ಡ್ಯಾನ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸಾಂಗ್ ಕೇಳಿಸ್ಕೊಂಡು ಓ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಓಡ್ ಬಂದಿದ್ದಾಯಿತು.
ಸ್ಕಂದ ಸ್ಕಂದ ಏನ್ ಬೇಕು ಬೇಕು ನಿಂಗೆ? ಕುಡ್ಸು. ಅಷ್ಟೇ ಅಷ್ಟೇ, ಸಾಕು ಸಾಕು ಸಾಕು. ಅಲ್ಲಿ ಇನ್ನೊಂದು ಕೆಲಸ ಐತೆ.
ಒಂದೇ ಒಂದು ಮುತ್ಕೊಡು
ಹ್ಮ್ ನಮ್ಮ ಸ್ವಾಮಿ
ಕಳ್ಸ್ಕೊಡಮ್ಮ. ಬರೋ
ಬಾಯ್ ಭೂಯಿತ ಭೂಯಿತ ಬಾಯ್ ಕಣ.
ಏ ಹೊಡ್ಕೊಂಡು ಬಿಡು, ಹೊಡ್ಕೊಂಡು ನೀನೇ ಬಾ ಮುಂದೆ ಬಗ್ಗು. ಹ್ಞೂ ಹಾಂ, ಓಕೆ ಓಕೆ ಓಕೆ, ಬಾಯ್ ಬಂಗಾರಿ.
ಎಲ್ಲೋದ್ಲು ಭೂಯಿತ? ಬಾಯ್ ಬಂಗಾರ. ಬಾಯ್ ಚಿನ್ನ. ಹ್ಞೂ
ಬಾ ಅಮ್ಮ, ಕಳ್ಸಮ್ಮ ಇಲ್ಲ ಒಂದ್ ನಿಮಿಷ. ಸೋಮ ಸೋಮ
ಹ್ಞೂ
ಟಿಶ್ಯೂ ಬಾಕ್ಸ್ ತಗೊಂಡಿದ್ಯಾ?
ಅವನ ಕಳ್ಸು.
ಆಯ್ತಾ?
ಓಯ್, ದುಡ್ಡು ಬಿತ್ತು,
ಟಿಶ್ಯೂ ಬಾಕ್ಸ್ ಆಯ್ತಾ?
ಯಾರ್ದು ನೀನ್ ತಗೊಂಡ ಪರ್ಸು?
ಇನ್ನೂರು ರೂಪಾಯಿ ಬಿತ್ತು. ಹ್ಞೂ
ಸಾನ್ವಿದು ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಅವ್ರು ಡ್ಯಾನ್ಸರ್ ಏನೋ ಕರ್ಕೊಂಡು ಹೋಗ್ತಾಯಿದ್ರು, ಅವರು ವೆಹಿಕಲ್ ಮಾಡ್ಕೊಂಬಂದಿದ್ರು. ಆದರೆ ನಮ್ಮ ಅಣ್ಣಂಗೂ ಮತ್ತು ನಮ್ಮ ವಾಣಿಗೂ ಒಂದು ಫಂಕ್ಷನ್ ಇತ್ತು ಬೆಂಗಳೂರಲ್ಲಿ, ಅವ್ರು ಹೋಗ್ತಾಯಿದ್ರಲ್ವ, ಸೊ ಹಾಗಾಗಿ ಅವ್ರ ಜೊತೆನೇ ಕರ್ ಕಳಿಸ್ತಾ ಇದ್ದೀನಿ.
ನಮ್ಮನೆಗೆ ಬರ್ತಾನ. ಹ್ಞೂ
ಅತ್ತೆ ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ಹಾಂ, ಬಾಯ್ ಮಾಡಲ್ಲಿ ಪಾಪ ನೋಡು, ಪಾಪ ಸ್ಕಂದ ನೋಡು, ಸ್ಕಂದ ತಕ್ಷ ಬಾಯ್ ಮಾಡಪ್ಪ,
ಪಾಪ ಇನ್ನೂರು ರೂಪಾಯಿ ಕೊಡ್ತಲ್ಲ, ಏನ್ ಮಾಡ್ದೆ ಅದನ್ನ?
ನೋಡು ಪಾಪನ ಅತ್ತೆ ನೋಡು.
ತಕ್ಷ ಬಾಯ್
ಬಾಯ್.
ಬಾಯ್ ಇಲ್ಲ.
ಡೋರು
ಹಾಂ ಬಾಯ್.
ನನಗೆ ಇನ್ನೂ ಒಂದೆರಡು ಫಂಕ್ಷನ್ ಇತ್ತು.
ಬಾಯ್ ಹಿಂದಗಡೆ ಎತ್ತು ನಾನು.
ಸೊ ನಮ್ಮ ಪರ್ಮಿಷನ್ ಕಾರಲ್ಲಿ ನಾನು ಹೊರಟೆ, ನಮ್ಮ ಕಾರಲ್ಲಿ ನಮ್ಮ ಕುಮಾರರು ಹೊರಟಿದ್ರು. ಹಾಗಾಗಿ ಅವಳನ್ನು ಅವ್ರ ಜೊತೆ ಕಳಿಸ್ಬಿಟ್ಟು ನಮ್ಮ ಪರ್ಮಿಷನ್ ಜೊತೆ ನಾನು ಉಳ್ಕೊಂಡೆ.
ಸರಿ ಮಾಡು.
ಅವ್ನು ನೋಡ್ಲಿ ಅಂತ ಅವ್ನ ಎಕ್ಸ್ಪ್ರೆಷನ್ ನೋಡಿ ಹೆಂಗ್ ಮಾಡ್ತಾನೆ ಹೇಗೋ ಹೋಗೋ.
ಹ್ಞೂ ಹ್ಞೂ
ನಾಟಗಾರ.
ಸೇಮ್ ನಮ್ಮ ನಂಜಪ್ಪ ತಾತ, ನಂಜಪ್ಪ ತಾತನೇ ಬಾ.
ಅಂದರೆ ಅವನು ಒಂದೊಂದು ಸರಿ ನಡೆಯೋದಾಗಲಿ ನಿಂತ್ಕೊಳ್ಳೋದಾಗಲಿ ಅದೆಲ್ಲ ನಮ್ಮ ತಾತನ ಥರನೇ ಇರುತ್ತೆ. ಹಾಗಾಗಿ ನಾನು ರೇಗಿಸ್ತಾ ಇರ್ತೀನಿ, ಬಾ ನೀನೆಲ್ಲ ನಮ್ಮ ತಾತನ ಥರನೇ ಅಂತ.
ಏನಮ್ಮ?
ವಾ,
ಹಾಗೆ ನಮ್ಮ ಭುವಿತನ್ನ ನಾವು ನಮ್ಮ ಅವ್ವನ ಥರ ಅಂತ ಹೇಳ್ತಿದ್ವಿ. ಅಂದರೆ ನಮ್ಮ ಅಮ್ಮಾರ ಅಮ್ಮನ ಥರ ಅಂತಲೇ ಜಾಸ್ತಿ. ಅವಳ ಹೋಲಿಕೆ ಆಗಲಿ ಅವಳ ನಡವಳಿಕೆ ಎಲ್ಲ ಸೇಮ್ ಅದೇ ಥರನೇ ಅನಿಸುತ್ತೆ. ಅವರಿಬ್ಬರು ಓಡಾಡ್ಕೊಂಡು ಆಡ್ತಾ ಇದ್ದಾರಲ್ಲ, ನನ್ನ ಮಗ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದೆ.
ಅಯ್ಯ, ನಾ ಸೊಪ್ಪು ತಂದಿರೋದು ಯಾಕೆ? ತರ್ರಿ ಇಲ್ಲಿ, ತಮ್ಮರ್ರಿ ಇಲ್ಲಿ. ಏ ನೋಡಪ್ಪ, ಹಿಂಗ್ ಮಾಡೋದ ಹೆಂಗ್ ಮಾಡ್ತಾರೆ
ಬೇವಿನ ಸೊಪ್ಪೆಲ್ಲ ಆಡ್ದಂಗೆ ಆಡ್ತಾವೆ. ಏ ಸೊಪ್ಪು ಹಾಳಾಗೋದು ತಂದು ಇಕ್ಬಾ ಇಲ್ಲಿ, ಕೊಡುತ್ತಾ ಐತಿ ಹಾಕಿ.
ಅಮ್ಮ ಧೂಳಾಗತ್ತೆ ಕಣಮ್ಮ. ಊ ಅದು ಸಾಂಬಾರ್ಗೆ ಹಾಕಲ್ವಾ ನಾವು?
ಏ ನೋಡ, ಕೂತಿಲ್ವ ಅಲ್ಲಿ ಸುಮ್ಮನೆ.
ಅವನು ಖುಷಿ, ಅವನು ಹಿಡ್ಕೊಂಡು ಕೂತವನೆ. ಒಳ್ಳೆ ಚೆನ್ನಾಗಿದೆ ಅಲ್ವ ಪಟಾಡಕ್ಕೆ. ಅಣ್ಣ ಬನ್ನಿ.
ಅದನ್ನ? ಎಲ್ಲಪ್ಪ ಅಂಗ್ಳತ್ ಬಿಟ್ಟತ್ತಿ. ಎಲೆ ಎಲೆ ಎಲೆ
ನಮ್ಮ ಅಮ್ಮಂಗೆ ಸೊಪ್ಪು ಸೋಸೋದಕ್ಕೆ ಬಿಡ್ತಾನೆ ಇಲ್ಲ. ಒಬ್ಬೊಬ್ರು ಒಂದೊಂದು ಕಡ್ಡಿ ತಗೊಂಡು ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನನ್ನ ಮಗ ಸಣ್ಣವ್ನು ಬೇರೆ ಕುತ್ಕೊಂಡು ಅಲ್ಲಿರೋದನ್ನೆಲ್ಲ ತರದು ಹಾಕ್ತಾ ಇದ್ದಾನೆ. ಅದಕ್ಕೆ ನಮ್ಮ ಅಮ್ಮಂಗೆ ಸಿಟ್ಟು ಬರ್ತಾ ಇದೆ.
ಹೆಂಗ ನಿಮ್ಮ ಅಪ್ಪನ
ಕೈ ಬೀಸ್ಕೊಂಡು ನಡೀತಾನ ಅವನು.
ಬಗ್ಗಿ ಬಗ್ಗಿ ನಡಿ ತಾತ ನಡೆದಾಗ.
ಈಗ ಯಾರು ಯಾರಿಗೆ ಹೇಳ್ಕೊಡ್ತಿರೋದು? ಅವ್ನು ನಿಮಗೆ ಹೇಳ್ಕೊಡ್ತಿರೋದು, ನೀವು ಅವನಿಗೆ ಹೇಳ್ಕೊಡ್ತ.
ಏ ಆಗ ಹೇಳಿದ್ನಲ್ಲ, ಆ ಥರ ಎಳಿ ಬಾ, ಅವನು ಬರ್ತಾನೆ. ಬರಪ್ಪ, ಅವನು ಕರ್ಕೊ ಜೊತೆಗೆ ನೀನು ಹೇಳಿ.
ಬರಪ್ಪ ಇಲ್ಲಿ. ಬರ.
ಈಗ ಈಗ ಮಾಡ್ತಾವನು ಅವನಾಗ್ಲೇ.
ಅಯ್ಯೋ.
ಏನಪ್ಪ?
ಜಾಲಿ ಜಾಲಿ.
ಯಾಕೆ ಆ ಬೀಜ ತಂದು ಹಂಗೆ ಹಾಕಿದ್ದಿ?
ಬಿಡಿಸ್ಕೊಂತೀನಿ ಬಾ. ಅಡಿಕೆ ಬೀಜ ಅಣ್ಣಂದ ಇಸ್ಕೊಂಬಂದೆ
ನೋಡಪ್ಪು.
ಅಂತ ಒಂದು ಹೊತ್ತು ಎಲ್ಲಿ
ನೀರ್ ಹಾಕ್ತೀಯ?
ಅಮ್ಮ ಇಲ್ಲೋಡಿ ಇಲ್ಲಿ. ತಪ್ಪ ತಪ್ಪ ಅಪ್ಪನ ಪಾಪನ ಪಾಪನ ತಕ್ಷ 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 ತಕ್ಷ.
ಬರಕತ್ತಾರ
ಹ್ಮ್
ಇಕ್ಲಾ?
ಹ್ಮ್
ಯಾರ್ಯವರು? ನೀನಾ? ಗೊಣ್ಣೆ ಕುರಿ ಗೊಣ್ಣೆ ಕುರಿ ಆಗ್ಬಿಟ್ಟಿದ್ಯಾ ನೀನು?
ಭಯ ಆಗೋಯ್ತು ಈಗ, ಇಲ್ಲಿ ಎರಡು ಹೊಡಿ ಹೊಡೆದ್ಬಿಟ್ಟಿದ್ದ.
ಹ್ಞೂ ಉಳು ಉಳು ಸೇವೆ ಮಾಡ್ತಿದ್ದ ಹೊಸ್ಲು ಮೇಲೆ. ನೋಡಿ ಹೆಂಗೆ ಎಳಿತಾನೆ ನೋಡೋನು. ಸುಮ್ಮನೆ ನೋವಾಗಲ್ವಾ?
ನೀನ್ ಯಾಕೆ ಬಂದೆ ಅವನ್ ಜಾಗಕ್ಕೆ? ನೀನ್ ಯಾಕೆ ಬಂದೆ? ಅವ್ನ್ ಮಲಗಿದ್ದಲ್ವಾ?
ಹ್ಞೂ ಹುಚ್ಚು.
ವಾ, ಏನಪ್ಪ?
ಅವಳು ಬಂದ್ಬಿಟ್ಟವಳಂತ ನೋಡಿ.
ಬಿಡಪ್ಪ.
ಪಾಪ ಪಾಪ ಭೂತ ನೀನು ಎದ್ದಾಳ ನೀನು.
ಅವನಿಗೆ ಬಿಡ ಭುವಿ.
ಇವತ್ತಿನ ಲಾಗ್ ಇಷ್ಟೇ. ನೆಕ್ಸ್ಟ್ ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ವಿಡಿಯೋ ನೋಡಿದ ಮೇಲೆ ಏನಾದರೂ ಅನಿಸಿರ್ಬೇಕಲ್ವಾ? ಕಮೆಂಟ್ಸ್ ಆನ್ ಇರುತ್ತೆ, ಕಮೆಂಟ್ ಮಾಡಿ.